ದೇಶದೆಲ್ಲೆಡೆ ಸೋಮವಾರ ಪ್ರವಾದಿಯವರ ಜನ್ಮದಿನವನ್ನು ಇಸ್ಲಾಂ ಬಾಂಧವರು ಸಂಭ್ರಮದಿಂದ ಆಚರಿಸಿದರು. ಉಳ್ಳಾಲದ ಸೈಯದ್ ಮದನಿ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ನಡೆಯಿತು. ಪ್ರಾರಂಭದಲ್ಲಿ ಕೋಟೆಪುರ ಹಾಗೂ ಇತರೆಡೆಗಳಿಂದ ಮಿಲಾದ್ ರ‍್ಯಾಲಿ ಆಗಮಿಸಿತು. ದರ್ಗಾ ಅಧ್ಯಕ್ಷರಾದ ಹನೀಫ್ ಹಾಜಿ ಹಾಗೂ ಪದಾಧಿಕಾರಿಗಳ ಜೊತೆಗೆ ರಾಜ್ಯದ ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ಕಾಲ್ನಡಿಗೆಯಲ್ಲಿ ಹೆಜ್ಜೆ ಹಾಕಿದ್ರು.
ಬಡತನಕ್ಕೆ ತಿಲಾಂಜಲಿ ಹಾಕಿದ ಮನುಷ್ಯ ಪ್ರೇಮಾಗಿ ಕಾಣುತ್ತಿದ್ದ ಯುಗ, ಧನಾಢ್ಯರು ಬಡಬಗ್ಗರನ್ನು ತಮ್ಮ ಇಂಗಿತದಂತೆ ಬಳಸುತ್ತಿದ್ದ ಗುಲಾಮಗಿರಿಯ ಕಾಲ. ಬಡವರಿಗೆ ಬದುಕಿನಲ್ಲಿ ಸ್ವಾತಂತ್ರ್ಯವಿಲ್ಲ, ಕೆಲವೊಮ್ಮೆ ಬದುಕುವ ಸ್ವಾತಂತ್ರ್ಯ. ಕೋಪ ಬಂದಾಗ ತಾಳ್ಮೆ ವಹಿಸು. ಕೆಲಸಗಾರನಿಗೆ ಅವನ ಬೆವರು ಆರುವುದಕ್ಕಿಂತ ಮುಂಚೆ ವೇತನವನ್ನು ನೀಡು. ಅಕ್ರಮ, ಮೋಸ, ದರೋಡೆ, ವಂಚನೆ, ಕೊಲೆ, ಸುಲಿಗೆ, ವ್ಯಭಿಚಾರಗಳಿಂದ ದೂರವಿರು. ಅಮಲು ಪದಾರ್ಥಗಳ ಸೇವನೆಯು ಸರ್ವ ಕೆಡುಕುಗಳ ಕೀಲಿಕೈಯಾಗಿದೆ. ಕುಟುಂಬವನ್ನು, ಗೌರವವನ್ನು, ಸಂಪತ್ತನ್ನು ನಿರ್ನಾಮಗೊಳಿಸುವ ನಶಾ ಪದಾರ್ಥಗಳತ್ತ ಸುಳಿಯದಿರು. ಮೊದಲ
ಬಳಿಕ ಸರಳ ಕಾರ್ಯಕ್ರಮದಲ್ಲಿ ಈದ್ ಮಿಲಾದ್ ಶುಭಾಶಯವನ್ನು ಸಲ್ಲಿಸಲಾಯಿತು.
ولوالدينا ولمن مات منا ولمن دفنوا حوالي هذا المسجد ولجميع أمة سيدنا محمد.
ಸಹಬಾಳ್ವೆಯ, ಸಹವರ್ತಿತ್ವದ, ಸಾಹೋದರ್ಯದ ಮಹತ್ತರವಾದ ಬೋಧನೆಗಳನ್ನು ಜಗತ್ತಿಗೆ ಸಾರಿದಂತಹ ಜಗತ್ತು ಕಂಡ ಅಪ್ರತಿಮ ಮಾನವೀಯತಾವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತನೇ ಜನ್ಮದಿನಾಚರಣೆಯ ಅಂಗವಾಗಿ ಕೋಟಪುರ ಜುಮಾ ಮಸ್ಜಿದಿನಿಂದ ಎಂಟು ಗಂಟೆಗೆ ಸರಿಯಾಗಿ ಇವತ್ತು ಬೆಳಿಗ್ಗೆ ಹೊರಟು ಪೇಟೆ, ಕಚೇರಿ, ಆಜಾದ್ ನಗರ ಮಾರ್ಗಗಳಲ್ಲಿ ದರ್ಗಾಕ್ಕೆ ಇದೀಗ ನಮ್ಮ ರ್ಯಾಲಿಯು ಸಮಾರ ಸಮಾಪ್ತಿಗೊಂಡಿದೆ.
ಜನತೆ ಬಹುಶಃ ಏಕತೆ ಸೋದರದ ಮುಖಾಂತರ ನಾವೆಲ್ಲ ಇವತ್ತು ಬಂದಿದ್ದೇವೆ. ಈ ರ್ಯಾಲಿಯ ಉದ್ದೇಶವೇ ಸೌಹಾರ್ದತೆಯ, ಏಕತೆಯ ಮೌಲ್ಯಗಳ ಮತ್ತು ವಿಶ್ವಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟಂತ ಸಂದೇಶವನ್ನು ಸರ್ವ ಜನರಿಗೆ ಕೂಡ ತಿಳಿಸಿಕೊಳ್ಳಿಕ್ಕೆ, ಹಂಚಿಕೊಳ್ಳಿಕ್ಕೆ, ಪರಸ್ಪರ ವಿಶ್ವಾಸ ಉಂಟು ಮಾಡಲಿಕ್ಕೆ ಮಾಡಿದಂಥ ದೊಡ್ಡ ಮಟ್ಟದ ಜಾತ್ರೆ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಜಾಥಾದಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಬಹುಶಃ ಈ ಜಾಥಾಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಆ ಸಮಿತಿಯ ಕಾರ್ಯಕ್ರಮ ಮಿತ್ರರಿಗೂ, ಇನ್ನಿತರ ಎಲ್ಲ ಜಾತಿ ಧರ್ಮದ ಸೋದರ ಸುಪಾರಿಸಿದ ಕೂಡ ನನ್ನ ವಿಶೇಷ ಅಭಿನಂದನೆ ಉಳ್ಳಾಲ ಜನತೆ ಪರವಾಗಿ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತಿನ ಎಲ್ಲ ಸಮಸ್ಯೆಗಳು ಕೂಡ ಅದಕ್ಕೆ ಅತ್ಯಂತ ಪರಿಹಾರ ಕಂಡುಕೊಳ್ಬೇಕಾದ್ರೆ ವಿಶ್ವಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತತ್ವ ಆದರ್ಶ ಸಂದೇಶಗಳನ್ನು ನಾವು ಮೈಗೂಡಿಸಿಕೊಂಡಾಗ ಬಹುಶಃ ನಾವೆಲ್ಲರೂ ಕೂಡ ಅತ್ಯಂತ ಶಾಂತಿಯ, ಏಕತೆಯ, ಸೋದರತೆಯ, ಸಮಾನತೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿ ನಮಗೆ ಇವತ್ತು ಸಾಧ್ಯವಾಗ್ತದೆ. ಅದಕ್ಕಾಗಿ ನಾವು ಪ್ರತಿ ವರ್ಷ ಈ ರೀತಿಯ ಒಂದು ಪಾವಿತ್ರ್ಯದ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಜೊತೆಯಲ್ಲಿ ವಿಶ್ವಪ್ರವಾದಿಯವರ ಒಂದೊಂದು ಸ್ವತಃ ಆದರ್ಶಗಳು ನಮ್ಮ ಎಲ್ಲವೂ ಕೂಡ ಆಗದಿದ್ದಲ್ಲಿ ಕೆಲವೊಂದಾದ್ರೂ ಕೂಡ ನಾವು ಮೈಗೂಡಿಸಿಕೊಂಡು ಬರಬೇಕು. ಹತ್ತು ಹದಿನೈದು ವರ್ಷಗಳಲ್ಲಿ ನಾವು ಅತ್ಯಂತ ಪ್ರೀತಿಯ ಜನರಿಗೆ ಪಾತ್ರರಾಗುವಂತಹ ಮತ್ತು ಅಲ್ಲಾಹ್ ತಾಲಾ ಪಾತ್ರರಾಗುವಂತಹ ವ್ಯಕ್ತಿತ್ವ ನಮ್ಮೆಲ್ಲರೂ ಕೂಡ ಆಗ್ತದೆ ಅಂತ ಖಂಡಿತವಾದ ವಿಶ್ವಾಸ ನಮ್ಗೆಲ್ಲರಿಗೂ ಕೂಡ ಇರಬೇಕಂತ ಹೇಳಲಿಕ್ಕೆ.
ಮಗದೊಮ್ಮೆ ಉಳ್ಳಾಲ ಜನತೆಗೂ ಹಾಗೂ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯ ಹೇಳುತ್ತಾ
ಸೈಯದ್ ಮದನಿ ದರ್ಗಾ ವಠಾರಕ್ಕೆ ಬಂದು ತಲುಪಿದೆ. ಅಲ್ಹಮ್ದುಲಿಲ್ಲಾ, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ರ್ಯಾಲಿಯ ಹೆಸರಿನಲ್ಲಿ ಕರ್ನಾಟಕ ರಾಜ್ಯದ ಕೆಲವೊಂದು ಕಡೆ ಮನುಷ್ಯ ಮನಸ್ಸನ್ನು ನೋವುಂಟು ಮಾಡುವಂತಹ, ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟು ಮಾಡುವಂತಹ ಕೆಲವೊಂದು ಕ್ಷುಲ್ಲಕ ಕಾರಣಗಳು ನಡೆದಂತಹ ಈ ಸನ್ನಿವೇಶದಲ್ಲಿ ವಿಶ್ವ ಜನತೆಗೆ ಮಾನವೀಯತೆಯ ಮೌಲ್ಯವನ್ನು ಸಾರಿದಂತಹ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಲ್ರವರ ಜನ್ಮದಿನವಾಗಿರುತ್ತದೆ ಇಂದು. ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಲರ ಆಸ್ಥಾನದಲ್ಲಿ ಒಮ್ಮೆ ಪ್ರವಾದಿ ಮತ್ತು ಅವರ ಅನುಯಾಯಿಗಳು ಸೇರಿ ಕುಳಿತುಕೊಂಡು ಧಾರ್ಮಿಕ ಪ್ರಬೋಧನೆಗೆ ಇತ್ತಿದ್ದಂತಹ ಸಂದರ್ಭದಲ್ಲಿ ಮುಸ್ಲಿಮೇತರರ ಪರಮ ಗುರುಗಳೊಬ್ಬರು ಆ ಆಸ್ಥಾನಕ್ಕೆ ಬರುತ್ತಾ ಇದ್ದಾರೆ.
ಉಳ್ಳಾಲ ನಗರಸಭೆಯ ಅಧ್ಯಕ್ಷರಾದ ಶಶಿಕಲಾ, ಉಪಾಧ್ಯಕ್ಷರಾದ ಸಪ್ನಾ ಹರೀಶ್, ಶಾಸಕರು ಮತ್ತು ಸ್ಪೀಕರ್ ಅವರಿಗೆ ಪುಷ್ಪಗುಚ್ಛ ನೀಡಿ ಶುಭಾಶಯ ಸಲ್ಲಿಸಿದರು. ವಿವಿಧೆಡೆಗಳಿಂದ ರ್ಯಾಲಿ ಆಗಮಿಸಿದ್ದು, ಇಸ್ಲಾಂ ಬಾಂಧವರು ದರ್ಗಾ ವಠಾರದಲ್ಲಿ ರ್ಯಾಲಿಯನ್ನು ಸಮಾಪನಗೊಳಿಸಿದರು.
ಬಿಜಿ ಹನೀಫ್ ಹಾಜಿರವರ ಅಧ್ಯಕ್ಷತೆಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಆದ ಶಿಹಾಬುದ್ದೀನ್ ಸಖಾಫಿ ಹಾಗೂ ದರ್ಗಾ ಪದಾಧಿಕಾರಿಗಳು, ಕರ್ನಾಟಕ ಸರ್ಕಾರ ವಿಧಾನಸಭಾ ಮಾನ್ಯ ಸಭಾಧ್ಯಕ್ಷರು ಆದ ಜನಾಬ್ ಯು ಟಿ ಖಾದರ್ ಹಾಗೂ ಇನ್ನಿತರ.